ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂಡ್ ಬಿಸಿ ಬಿಸಿ ಸುದ್ದಿ ಏನಪ್ಪಾ ಅಂದ್ರೆ, ಎಸ್, ಈಗೇನಪ್ಪಾ ಅಂದ್ರೆ ಅರ್ಲಿಯರ್ ಹೋದ ವರ್ಷದ ಡೇಟಾ ಮತ್ತೆ ವಾಪಸ್ ಬಂದಿದೆ. That is Hindenburg research report once again came to the picture. ಈಗ ಇದು ಟಾರ್ಗೆಟ್ ಇರೋದು ಅದಾನಿ ಮಾತ್ರ ಅಲ್ಲ, ಸೆಬಿ ಚೇರ್ಮನ್ ಕೂಡ ಇಲ್ಲಿ ಇನ್ವಾಲ್ವ್ ಇದ್ದಾರೆ ಅಂತೇಳಿ ಶುರು ಆಗಿದೆ ಜಾತ್ರೆ. ಸೊ ಎನಿವೆ, ಇದ್ರೊಳಗಡೆ ಈ ರೀತಿ ಆದ್ರೆ ಏನಾದ್ರೂ ನಿಜವಾಗಿದೆಯಾ, ಮಾರ್ಕೆಟ್ ಏನಾದ್ರು ಕ್ರಾಶ್ ಆಗ್ಬೋದಾ because of involvement of the SEBI chairman alleged ಇದೆ. ಸೊ ಇದು ಕನ್ಫರ್ಮ್, ಇದು ಪಾಯಿಂಟ್ ಆಫ್ ವ್ಯೂ ಮಾರ್ಕೆಟ್ ಕೊಟ್ಟಿದೆ, ಹಿಂಡೆನ್‌ಬರ್ಗ್ Report ಕೊಟ್ಟಿದೆ. ಸೊ ಇದ್ರ ಪ್ರಕಾರ ನೋಡ್ಕೊಳ್ಳಿಕ್ ಶುರು ಮಾಡೋಣ. ಓಕೆ, ಹೋದ ವರ್ಷ ನೋಡಿರ್ಬೋದು ಜನವರಿ ಟೈಮ್ ನಲ್ಲಿ ಎರಡ್ ಸಾವಿರ ಇಪ್ಪತ್ತ್ ಮೂರ್ನಲ್ಲಿ ಎಲ್ಲಾ ಸ್ಟಾಕ್ಸ್ ಗಳು ಓಕೆ ಅದಾನಿ ಗ್ರೂಪ್ ಗಳದ್ದು ಸಿಕ್ಕಾಪಟ್ಟೆ ಬಿದ್ಬಿಟ್ಟಿದ್ವು. ಮಾರ್ಕೆಟ್ ಕಂಪ್ಲೀಟ್ಲಿ ಡಿಸ್ಟೆಬಿಲೈಸ್ ಆಗಿತ್ತು ಆಫ್ಟರ್ that one. So ಇದ್ರೊಳಗಡೆ ಮಾರ್ಕೆಟ್ ನಲ್ಲಿ ಹಿಂಡೆನ್‌ಬರ್ಗ್ ನಮಗೆ ಏನ್ ಮಾಡಿತ್ತಪ್ಪ ಅಂದ್ರೆ ರಿಪೋರ್ಟ್ ಮಾಡಿತ್ತು this one. Okay, ಇದು ಅಲಿಜ್ಡ್ ಫ್ರಾಡ್ ಮಂಡ್ ಫಂಡ್ ನ ಅಂದ್ರೆ ಮನಿ ಲಾಂಡ್ರಿಂಗ್ ಪ್ರಕಾರ ಮಾರ್ಕೆಟ್ ಶೆಲ್ ಕಂಪನಿಗಳನ್ನ ಸ್ಥಾಪನೆ ಮಾಡ್ಬಿಟ್ಟು ಏನ್ ಮಾಡದ ಅಂದ್ರೆ these allegations like okay ಇವ್ರೇನ್ ಮಾಡಿದಾರಪ್ಪ ಅಂದ್ರೆ ಅಕೌಂಟಿಂಗ್ ಫ್ರಾಡ್ ಮಾಡಿದ್ದಾರೆ, ಕರಪ್ಷನ್ ಮಾಡಿದ್ದಾರೆ, ಟ್ಯಾಕ್ಸ್ ಪೇಯರ್ಸ್ ಫಂಡ್ ಅನ್ನ ತುಡುಗ್ ಮಾಡ್ಕೊಂಡ್ಬಿಟ್ಟು ಓಕೆ ಮ್ಯಾನಿಪುಲೇಷನ್ ಮಾಡ್ತಾ ಇದಾರೆ. ಲೈಕ್ ಏನ್ ಮಾಡೋದಂದ್ರೆ ಒಂದ್ ಯಾವ್ದೋ ಒಂದು ಆಫ್ಶೋರ್ ಕಂಪನಿ ಒಳಗಡೆ ಕಂಪ್ ಕಂಟ್ರಿ ಒಳಗಡೆ ಒಂದು ಕಂಪನಿ ಶುರು ಮಾಡೋದು. ಸೊ ಅಲ್ಲಿ ಅನ್ಅಕೌಂಟೆಡ್ ಅಮೌಂಟ್ ನ ಆ ಕಂಪನಿ ಒಳಗಡೆ ಹಾಕೋದು, ಅದನ್ನ ಮತ್ತೆ ಡೈರೆಕ್ಟ್ ಆಗಿ ತಮ್ಮ ಓನ್ ಸ್ಟಾಕ್ಸ್ ಒಳಗಡೆ ಇನ್ವೆಸ್ಟ್ಮೆಂಟ್ ಮಾಡಿ ಆರ್ಟಿಫಿಷಿಯಲಿ ತಮ್ಮ ಸ್ಟಾಕ್ಸ್ ನ ಜಂಪ್ ಮಾಡೋದು. ಸೊ ಸ್ಟಾಕ್ಸ್ ನ ಜಂಪ್ ಮಾಡಿ ಅದರಿಂದ ಏನ್ ಮಾಡ್ಬೋದು, ಲಾಭ ತಗೊಳ್ಳೋ ಒಂದು ಕೆಲಸ ಮಾಡಿದ್ದಾರೆ ಅಂದ್ರೆ ಒಂದು ರಿಪೋರ್ಟ್ ಬಂದಿದೆ. So this is how the market ನಲ್ಲಿ ಒಂದು ಅಲಿಗೇಷನ್ಸ್ ಇದೆ. ಸೊ ಅಲಿಗೇಷನ್ಸ್ ನ ಯಾವ ರೀತಿ ಸೆಬಿ ನೋಡಿದೆಪ್ಪ ಅಂತಂದ್ರೆ, ಎಸ್, ಸೊ ಯೂಶಲಿ ಇದನ್ನ ಕಾರ್ಪೊರೇಟ್ ಇತಿಹಾಸದಲ್ಲಿ ದೊಡ್ಡ ಮೋಸ ಅಂತೇಳಿ ಆಕ್ಚುಲಿ ಡೇಟಾ ಹಿಂಡೆನ್‌ಬರ್ಗ್ ಕೊಟ್ಟಿದೆ. But whereas this one actually ಹೇಳಬೇಕಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಆ ರೀತಿ ಆಗೇ ಇಲ್ಲ ಅನ್ನೋ ಒಂದು ಪಾಯಿಂಟ್ ಆಫ್ ವ್ಯೂ ನ ಸೆಬಿ ಕೂಡ ಅಂತ ಇದೆ, without kind of any kind of evidences here. So anyway, ಇಲ್ಲಿ ಏನಪ್ಪಾ ಅಂದ್ರೆ ತಿಳ್ಕೊಳ್ಬೇಕಂದ್ರೆ ಮನಿ ಲಾಂಡ್ರಿಂಗ್ ಯಾವ ರೀತಿ ಆಗುತ್ತೆ. ಸಿ this one ಈ ಸದ್ಯದ ಮಟ್ಟಿಗೆ ಈಸಿ. ಯಾವ್ದೋ ಒಂದು ಥೆಫ್ಟ್ ಮನಿ ಇರುತ್ತೋ ಅಥವಾ ಬ್ಲಾಕ್ ಮನಿ ಇರುತ್ತೆ, which corrupted ಮನಿ ಇರುತ್ತಲ್ಲ, ನೀವೇನ್ ಮಾಡ್ತೀರಾ ಅಂದ್ರೆ ಅದನ್ನ ಹವಾಲಾ ಥ್ರೂ ಬೇರೆ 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 ಕಂಟ್ರಿಗಳಿಗೆ ಪಾಸ್ ಆನ್ ಮಾಡಿ, ಓಕೆ ಅಲ್ಲಿ ಆ ಕಂಪನಿ ಒಳಗೆ ದುಡ್ಡು ತೊಡಗಿಸಿ ನೀವೇನ್ ಮಾಡ್ತೀರಿ, ಆ ಕಂಪನಿಗಳ ಮೂಲಕ ನಮ್ಮ ಭಾರತ ದೇಶದಲ್ಲಿ ವೈಟ್ ಮನಿ ಆಗೋದಕ್ಕೆ ಇಕ್ವಿಟಿನಲ್ಲೋ ಇನ್ವೆಸ್ಟ್ಮೆಂಟ್ ನಲ್ಲೋ ದುಡ್ಡು ತೊಡಗಿಸಿ ಅದನ್ನ ವೈಟ್ ಮನಿ ಮಾಡುವಂತ ಸಿಸ್ಟಮ್ ನಡೀತಾ ಇದೆ. ಇದು ಏನಾಗತ್ತಪ್ಪ ಅಂದ್ರೆ ಹವಾಲಾ ಅಥವಾ ಮನಿ ಲಾಂಡ್ರಿಂಗ್ ಆಕ್ಟ್ ಅಂಡರ್ ಬರುತ್ತೆ. And this is gonna be serious repercussions to the our economy. Okay, so this is why market ನಲ್ಲಿ ಈ ಡೇಟಾ ವೆರಿ ಇಂಪಾರ್ಟೆಂಟ್ ಆಗಿ ಪ್ಲೇ ಆಗ್ತಾ ಇದೆ. ಸೊ ಇನ್ನೊಂದು ಪಾಯಿಂಟ್ ಅಪ್ಪ ಏನಪ್ಪಾ ಅಂದ್ರೆ, ಎಸ್, ಈ ಅದಾನಿ ಎಂಟರ್ಪ್ರೈಸಸ್ ಏನ ಡೇಟಾ ಇದೆಯಲ್ಲ, ಗ್ರೂಪ್ ಇದೆಯಲ್ಲ, ಸೊ ಇದ್ರೊಳಗಡೆ ಈ point of view important play ಆಗ್ತಾ ಇದೆ. What is this one? Global Dynamic Opportunities Fund ಅಂತಿದೆ. ಸೊ ಇದನ್ನು ಒಂದು ಫಾರ್ಮೇಶನ್ ಇದೆ ಬರ್ಮುಡಾ.
ಅದಲ್ಲಿ ಇದೊಂದು ಆಲ್ರೆಡಿ ಸ್ಥಾಪನೆ ಆಗಿರೋ ಒಂದು ಕಂಪನಿ ಇದೆ. ಇದನ್ನ mainly operated by Vinod Adani. Yup, he is a brother of Adani. So even ಏನ್ ಮಾಡ್ತಿದ್ದಾನಪ್ಪ ಅಂದ್ರೆ ಈ ಓಕೆ ಈ ಫಂಡ್ ಅನ್ನ ಮ್ಯಾನೇಜ್ ಮಾಡ್ತಿದ್ದಾರೆ. ಈ ಫಂಡ್ ಮ್ಯಾನೇಜ್ ಮಾಡ್ತಿದ್ದಾರೆ ಅಂದ್ರೆ ಇಂಡೈರೆಕ್ಟ್ಲಿ ಏನ್ ರೂಟ್ ಮಾಡಿದ್ದಾರೆ ಅಂದ್ರೆ ಇದೇ ಫಂಡ್ ಏನ್ ಮಾಡ್ತಾ ಇದೆ, I P E plus fund one ಅಂತ ಹೇಳಿ ಮಾರಿಷಸ್ ಬೇಸ್ಡ್ ಕಂಪನಿ ಒಳಗೆ ಇನ್ವೆಸ್ಟ್ ಮಾಡುತ್ತೆ. ಓಕೆ, ಅಂಡ್ ಈ I P E plus fund ಏನ್ ಮಾಡುತ್ತೆ, ಇಂಡೈರೆಕ್ಟ್ಲಿ ಓಕೆ ಇಂಡಿಯನ್ ಮಾರ್ಕೆಟ್ ನಲ್ಲಿ ಇಕ್ವಿಟಿ ಶೇರ್ಸ್ ನಲ್ಲೋ ಡೆರಿವೇಟಿವ್ಸ್ ನಲ್ಲೋ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ ನಲ್ಲಿ ದುಡ್ಡು ಮಾಡ ಹಾಕ್ತದೆ. ಓಕೆ, ಹಾಕೊಳ್ಳಿ ಸರ್, ಇದು ತಪ್ಪೇನಿಲ್ಲ, ಅವ್ರು ಮಾಡಬೇಕಾದ್ರೂ ಮಾಡ್ತಾರೆ, ಏನ್ ಪ್ರಾಬ್ಲಮ್ ಇಲ್ಲ. But so involvement of Vinod here is important. Okay, ಇವರು ವಿನೋದ್ ಅನ್ನೋರು ಯಾರದಾರಪ್ಪ ಅಂದ್ರೆ ಅದಾನಿ, ಓಕೆ ಗೌತಮ್ ಅದಾನಿ ಅವ್ರ ಬ್ರದರ್ ಇದಾರೆ. And is clearly in structure that okay ಇವರೇ ಇದು ಕಂಪನಿಗಳ ಶೆಲ್ ಕಂಪನಿಗಳನ್ನ ಸ್ಥಾಪನೆ ಮಾಡಿಬಿಟ್ಟು ಓಕೆ ನಮ್ಮ ಇಂಡಿಯನ್ ಅದಾನಿ ಎಂಟರ್ಪ್ರೈಸಸ್ ಕಂಪನಿ ಒಳಗಡೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋ ಒಂದು ಕ್ವೆಶನ್ ಮಾರ್ಕ್ ಆಗಿದೆ. So in the mean time ನೋಡ್ತಾ ಇರ್ಬೋದಪ್ಪ ಅಂದ್ರೆ ಅದಾನಿ ಪ್ರೈಸಸ್ ನೀವು ನೋಡಿರ್ಬೋದು ನೂರ ಐವತ್ತು ಅಂತ ಸ್ಟಾಕ್ಸ್ ಇದ್ದೆಲ್ಲ ಸೂಪರ್ ರಾಕೆಟ್ ಆಗಿ ಹೋಗಿದ್ದೆ. ಓಕೆ, ಆಮೇಲೆ ಏನಾಯ್ತು, ಅದಾನಿ ಹಿಂಡೆನ್‌ಬರ್ಗ್ Report ಬಂದ್ಮೇಲೆ ಮಾರ್ಕೆಟ್ ನಲ್ಲಿ ಕಂಟಿನ್ಯೂಸ್ಲಿ ಫಾಲ್ ಆಗಿತ್ತು. ಅದನ್ನು ಕೂಡ ಆಲ್ಮೋಸ್ಟ್ ರಿಕವರಿ ಮಾಡ್ಕೊಂಡಂಗೆ ಕಾಣ್ತದೆ, but not completely as of now. ಈಗ ಸದ್ಯದ ಮಟ್ಟಿಗೆ ಥಿಂಕ್ ಮಾಡಿದ್ರೆ, ಸೊ ಈ ಪ್ರಕಾರ ಥಿಂಕ್ ಮಾಡಿದ್ರೆ ಒನ್ ಮೋರ್ ಒಂದು ಅಲಿಗೇಷನ್ಸ್ ಏನದಪ್ಪ ಅಂದ್ರೆ ಇದ್ರೊಳಗಡೆ ಎಸ್ ಇದ್ರ ಜೊತೆಗೆ ಜೊತೆಗೆ important person is here, that is SEBI's chairman. Okay, Madhubai Madhabi Puri Buch ಅಂತ ಹೇಳಿ ಇವ್ರ ಹೆಸರು. ಅಂಡ್ ಇದಕ್ಕಿಂತ ಮುಂಚೆ ಇವ್ರು ಏನಿದ್ರಪ್ಪ ಅಂತ ತಿಳ್ಕೋಣ. See this one. So ಇವರು ಇನ್ ಕೇಸ್ ಇಲ್ಲಿ ಚೇರ್ಪರ್ಸನ್ ಅಥವಾ ಹೋಲ್ ಟೈಮ್ ಮೆಂಬರ್ ಆಗೋಕ್ಕಿಂತ ಮುಂಚೆ she was holding a company here. ನೋಡ್ಕೋಬಹುದು. ಇದನ್ನ I F L account through ಏನ್ ಮಾಡಿದಾರೆ ಅಂದ್ರಪ್ಪ ಅಂದ್ರೆ ಅವರು ಒಂದು ಅಕೌಂಟ್ ಓಪನ್ ಮಾಡಿದಾರೆ. That I F L wealth management ಒಂದು ಕಂಪನಿ ಥ್ರೂ ಏನ್ ಮಾಡಿದಾರಪ್ಪ ಅಂದ್ರೆ they have account open ಮಾಡಿದ್ದಾರೆ. ಸೊ ಇದ್ರೊಳಗೆ ಏನ್ ಶೋಕಾಸ್ ಮಾಡಿದಾರೆ, dollar about U S D ten million. Okay, so ten million dollar ನಲ್ಲಿ ಏನ್ ಮಾಡಿದಾರೆ ಈ ಕಪಲ್ ಅಂದ್ರೆ ಗಂಡ ಮತ್ತು ಹೆಂಡತಿ ಇಬ್ರು ಕೂಡ ಏನ್ ಮಾಡೋದಂದ್ರೆ, ಸೊ ಅದಕ್ಕಿಂತ ಮುಂಚೆ ಧವಲ್ ಬುಚ್ ಅವರು ಯೂನಿವರ್ ಲೆವೆಲ್ ಅಲ್ಲಿ ಅಂಡ್ ಮಧುಬಾಯಿ ಮಧುಬಿ ಪುರಿ ಬುಚ್ ಅವರು director of agro Agora advisory company ಅಂತ ಹೇಳಿ, ಸೊ ಇದ್ರೊಳಗೆ ಅಡ್ವೈಸರಿ ಇದ್ದಾರೆ ಅಂತ ಹೇಳಿ ಆಲ್ರೆಡಿ ಅವರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸಿಂಗಾಪುರ್ ಒಳಗಡೆ ಇದನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸೊ ಇದನ್ನ ರಿಜಿಸ್ಟರ್ ಮಾಡಿಬಿಟ್ಟು ಇದನ್ನ ಕಂಪನಿನ ಇನ್ವೆಸ್ಟ್ಮೆಂಟ್ ನ I P E plus ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಸೊ ಹತ್ರ ಹತ್ರ ಹತ್ತು ಲಕ್ಷ, ಓಕೆ ಟೆನ್ ಮಿಲಿಯನ್ ಡಾಲರ್ ಅಂದ್ರೆ ಲಾಜಿಕಲಿ ಇಂಡಿಯನ್ ಕರೆನ್ಸಿ ಪ್ರಕಾರ eighty three crore ninety five lakh something ಬರುತ್ತೆ. ಸೊ ಈಗ ಸದ್ಯದ ಮಟ್ಟಿಗೆ ಥಿಂಕ್ ಮಾಡಿದ್ರೆ logically this SEBI chairperson could have chosen okay Indian ಏನಾದ್ರು ಮ್ಯೂಚುವಲ್ ಫಂಡ್ಸ್ ನಲ್ಲಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಬಹುದಿತ್ತ. Okay, so yes, Indian companies ನಲ್ಲಿ ಡೈರೆಕ್ಟ್ ಆಗಿ ಮ್ಯೂಚುವಲ್ ಫಂಡ್ಸ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದಿತ್ತು. But whereas why she has chosen the same company here, ಅದು ಕೂಡ I P E plus ಅಂತ. ಓಕೆ, I P E plus ಜೊತೆ ಜೊತೆಗೆ ಯಾರ್ದು ಒಡನಾಟ ಇದಪ್ಪ ಅಂದ್ರೆ ವಿನೋ ವಿನೋದ್ ಅದಾನಿ. ಓಕೆ, ಇಲ್ಲಿ ಏನಾಗಪ್ಪ ಅಂದ್ರೆ ಯೂಶಲಿ ಮನಿ ಲಾಂಡ್ರಿಂಗ್ ಯಾವ ರೀತಿ ಆಗುತ್ತೆ ಅಂದ್ರೆ ಇದನ್ನ ಸರ್ಕಲ್ ಸರ್ಕಲ್ ತರ ರೂಟ್ ಔಟ್ ಮಾಡ್ತಾರೆ. ಸೊ that ಇದ್ರ ಆಕ್ಚುಲಿ ಬೆನಿಫಿಷರಿ ಯಾರ್ದಾರ ಅಂತ ಎಂಡಿಗೆ ಗೊತ್ತಾಗಬಾರ್ದು ಅನ್ನೋ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿರ್ತಾರೆ. ಇದನ್ನ ಆಟೋಮೆಟಿಕಲಿ ಏನಂತೀವಿ ನಾವು, ಓಕೆ, ಅಥವಾ ಮನಿ ಥೆಫ್ಟ್ ಅಂತೀವಿ ಅಥವಾ ವೈಟ್ ಕಾಲರ್ ಥೀವ್ಸ್ ಒಳಗೂ ಬರ್ತಾರೆ ಈ ಪಾಯಿಂಟ್ ಆಫ್ ವ್ಯೂ. ಸೊ ಇದರ ಪ್ರಕಾರ ನೋಡ್ಕೊಂಡ್ರೆ ಈ directly this person is responsible ಅಂತ ಗೊತ್ತಾಗ್ತದೆ. And one more thing is this one. Okay, ಇದನ್ನ ಮಾರ್ಕೆಟ್ ನಲ್ಲಿ ನೋಡ್ಕೊಂಡ್ರೆ ಮಾಧಬಿ ಬುಚ್ ಅವರು ಹೋಲ್ ಟೈಮ್ ಮೆಂಬರ್ ಇದ್ರು ಎರಡ್ ಸಾವಿರದ ಹದಿನೇಳು ಒಳಗಡೆ, and they were holding this company also. Indirectly ಇವ್ರು ಏನ್ ಮಾಡ್ತಿದಾರೆ ಅಂದ್ರೆ ಅದಾನಿ ಒಳಗಡೆ, ಓಕೆ, ಇವ್ರು ಏನ್ ಮಾಡ್ತಿದ್ರು, ಸ್ಟಾಕ್ಸ್ ನ ಹೋಲ್ಡ್ ಮಾಡ್ತಾ ಇದ್ದರು ಅಥವಾ ಇಕ್ವಿಟಿನಲ್ಲಿ ಇದ್ರು ಇಂಡಿಯನ್ ಮಾರ್ಕೆಟ್ ನಲ್ಲಿ through route out, okay, not directly but but through route out ಇವರು ಮಾಡ್ತಾ ಇದ್ರು ಅಂತ ಹೇಳಿ ಒಂದು ಅಲಿಗೇಷನ್ ಇದೆ. ಓಕೆ, ಎನಿವೇ ಈಗ ಸದ್ಯದ ಮಟ್ಟಿಗೆ ಆ ಪಾಯಿಂಟ್ ಆಫ್ ವ್ಯೂ ನ ಥಿಂಕ್ ಮಾಡಿದ್ರು ಕೂಡ ನೆಕ್ಸ್ಟ್ ಥಿಂಗ್ ಥಿಂಕ್ ಮಾಡೋಣ. ಎಸ್, ಸಿ ಇಂಪಾರ್ಟೆಂಟ್, ಇವ್ರೇನ್ ಅಕೌಂಟ್ ಓಪನ್ ಮಾಡಿದ್ರಲ್ಲ, okay, I F L wealth management ಜೊತೆ. ಸೊ ಇದು I F L already ಅವ್ರ historically they are facing so much kind of difficulty here. So logical ನೋಡ್ಕೊಂಡು Germany's largest ever fraud case was say that I F L Wealth was alleged to have committed that fraud. So ಇದು ಮೇನ್ ಇದೆ, using the Mauritius fund structure ಅಂತೇಳಿ. So I F L has been grappling with this kind of allegations ಮೊದ್ಲಿಂದಾನೇ ಇದೆ. ಸೊ ಅದ್ರ ಜೊತೆಗೆ ಇದೊಂದು ಅಲಿಗೇಷನ್ ಈಗಲೇ ರನ್ ಆಗ್ತಾ ಇದೆ, and I F L is going to be a direct responsible in this kind of situation. So ಇದೊಂದು ಪಾಯಿಂಟ್ ಆಗಿದೆ. And one more thing is this one, see this one. ಯಾವಾಗ ಓಕೆ the Madhabi Buch ಅವರು ಅಂದ್ರೆ the SEBI chairman ಏನಾಗ್ತಾರೆ, the chair person ಆದ್ಮೇಲೆ, ಸೊ ಅವರೊಂದು ಲೆಟರ್ ಬರೀತಾರೆ. So see this one, Dhaval Buch and Madhabi Buch, okay, referring to this account that joint account ಇದೆ, ಇದನ್ನ ತೆಗೆದಾಕ್ಬಿಟ್ಟು only solely only with Dhaval Buch ಮಾಡಿ ಅಂತ ಹೇಳಿ ಒಂದು ಲೆಟರ್ ಹಾಕ್ತಾರೆ. ಅದು ಯಾವ ಕಂಪನಿ ಅಂದ್ರೆ Trident Trust Company Limited, that is Mauritius based company. So ಇದು ಯೂಶುವಲಿ ಗೊತ್ತಾಗತ್ತೆ ಮಾರ್ಕೆಟ್, ಇದು company has making something is because any political repercussions ಬರ್ದೇ ಇರ್ಲಿ ಅಂತೇಳಿ ಒಬ್ಬರ ಹೆಸರ ಮೇಲೆ ಇದನ್ನ ಕಂಟಿನ್ಯೂಸ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿಕ್ ಪ್ರಯತ್ನ ಪಟ್ಟಿದ್ದಾರೆ. ಓಕೆ, ಈಗ ಸದ್ಯದ ಮಟ್ಟಿಗೆ ಇವರ ಮಧ್ಯದಲ್ಲಿ ಏನ್ ರಿಲೇಷನ್ಸ್ ಇದೆ logically? She says that baseless or our finance are open book ಅಂತ ಹೇಳ್ತಿದ್ದಾರೆ. Okay, fine, very good madam, it's going to be welcome in this one. But ಈ ಅಮೌಂಟ್ ನ ಈ ರೀತಿ ಯಾಕೆ ರೂಟ್ ಔಟ್ ಆಗಿದೆ? That's important point here. So ಇದನ್ನ ಡೈರೆಕ್ಟ್ ಆಗಿ ನಮ್ಮ ಇಂಡಿಯನ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದಿತ್ತಲ್ಲ, ಮ್ಯೂಚುವಲ್ ಫಂಡ್ ಅಂತ ಬೇಕಾದಷ್ಟು ಅಪರ್ಚುನಿಟಿ ಇದ್ವು. But in this case why she has chosen that offshore of, okay, obviously ಎಲ್ರಿಗೂ ಒಂದು ಸ್ವಾತಂತ್ರ್ಯ ಇದೆ, ಒಪ್ಕೊಳ್ಳೋಣ. ಓಕೆ, ಅವರು ದುಡ್ಡನ್ನ ಸಮ ಸ್ಯಾಲ್ರಿ ಅಂತ ತೋರ್ಸ್ಕೊಂಡು ಕೊಟ್ಟು ಏನ್ ಮಾಡಿದಾರೆ ಅಂದ್ರೆ ಇದ್ರೊಳಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂತ ಒಪ್ಕೊಳ್ಳೋಣ. In this case they could have chosen our Indian company ಒಳಗಡೆ ಡೈರೆಕ್ಟ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಬಹುದಿತ್ತು. But those companies which are routing from the offshore companies and they are Call to be a shell company. Shell company ಅಂದ್ರೆ ಏನು ತಿಳ್ಕೊಳ್ಳಿ ಫಸ್ಟ್. ಶೆಲ್ ಕಂಪನೀಸ್ ಅಂದ್ರೆ ಆಕ್ಚುಲಿ ಅಲ್ಲಿ ಯಾವುದೇ ರೀತಿ ಅದ್ರೊಳಗಡೆ ವರ್ಕೇ ಇರೋದಿಲ್ಲ, ಒಮ್ಮೊಮ್ಮೆ ಆಫೀಸ್ ಕೂಡ ಇರೋದಿಲ್ಲ. ಹೆಸರಿಗೆ ಬೇರೆ ಬೇರೆ ಕಂಟ್ರಿನಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತಾರೆ. ರಿಜಿಸ್ಟರ್ ಮಾಡ್ಕೊಂಡು ಈ ಎಲ್ಲ ಥೆಫ್ಟ್ ದುಡ್ಡನ್ನು ಇರುತ್ತಲ್ಲ ಸರ್, ಮನಿ ಲಾಂಡ್ರಿಂಗ್ ದುಡ್ಡು ಇರುತ್ತಲ್ಲ, ಕರಪ್ಷನ್ ದುಡ್ಡಾಗಿರುತ್ತೆ, ಟೆರರಿಸ್ಟ್ ಫಂಡ್ ಇರುತ್ತಲ್ಲ, ಆ ಕಂಪನಿ ಒಳಗೆ ಇಟ್ಕೊಂಡು ಅದನ್ನ ಚೆನ್ನಾಗಿರೋ ಬೆಳವಣಿಗೆ ಆಗಿರುವಂತ ಕಂಪನಿ ಅಥವಾ ಸ್ಟಾಕ್ಸ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದರಿಂದ ಬಂದಿದ್ದ ಲಾಭನ ಅವ್ರು ಬೇರೆ ಬೇರೆ ಯಾವ್ದಾವ್ದು ತರಕ್ಕೂ ಯೂಸ್ ಮಾಡುವಂತ ಸಿಸ್ಟಮ್ ಇದೆ ಈ ಶೆಲ್ ಕಂಪನಿ ಯೂಸ್ ಒಳಗಿಂದ. ಸೊ ಈ ರೀತಿ ಇರುತ್ತೆ ಯೂಶಲಿ. See this one. ಇನ್ನೊಂದೇನಪ್ಪಾ ಅಂದ್ರೆ ಈ Global Dynamics Opportunities Fund, okay, ಏನ್ ಲಿಮಿಟೆಡ್ ಇದೆಲ್ಲ, ಸೊ ಅದ್ರ ಒಳಗಡೆ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಬರ್ತಾ ಇದೆ. This is what the email communication. So ಇದು ಯಾರ್ದಪ್ಪ ಅಂದ್ರೆ ಸೆಬಿ ಚೇರ್ ಪರ್ಸನ್ the email ಇದೆ. Why the email came to her, okay, why the that actually Dhaval Buch is going to be named in this one, ಯಾಕೆ ಏನು ಅಂತ ಅವ್ರ ನೆಟ್ ಅಸೆಟ್ ವ್ಯಾಲ್ಯೂ ಎಷ್ಟಿದೆ, ಟೋಟಲ್ ವ್ಯಾಲ್ಯೂ ಎಷ್ಟಿದೆ ಅನ್ನೋ ಡೇಟಾ ಯಾಕೆ ಬರ್ಬೇಕಾಗಿತ್ತು ಒಂದು ಪಾಯಿಂಟ್ ಬಂದಿದೆ. Okay, in this point of view ಈ ಎಲ್ಲಾ ಡೇಟಾಗಳು ನಡೀತಾ ಇದೆ. ಸೊ ಜನವರಿ ಜೂನ್ ಎರಡ್ ಸಾವಿರದ ಹದಿನೈದರಿಂದ Puri Buch, okay, who was husband, okay, of the SEBI chairperson, so he's having the point of view. Adani money ಏನ್ ಮಾಡಿದಾರೆ ಅಂದ್ರೆ ಸೈಪನಿಂಗ್ ಅದು ಸ್ಕ್ಯಾಂಡಲ್ ಒಳಗಡೆ ಇದಾರೆ ಅಂತ ಬರ್ತಾ ಇದೆ. ಎನಿವೆ ಇದ್ರೊಳಗೆ ಇನ್ನೂ ಒಂದು ಡೇಟಾ ಒಂದು ಇಂಪಾರ್ಟೆಂಟ್ ಪ್ಲೇ ಆಗ್ತದೆ, that's Blackstone. So Blackstone ಅಂತ ಒಂದು ಕಂಪ್ನಿ ಇದೆ, ಅಮೆರಿಕನ್ ಕಂಪ್ನಿ. ಈ ಅಮೆರಿಕನ್ ಕಂಪ್ನಿ ಒಳಗಡೆ ಯಾವುದೇ ಸ್ಟಾಕ್ ಮಾರ್ಕೆಟ್ ಎಕ್ಸ್ಪರ್ಟನ್ಸಿ ಅಥವಾ ಯಾವುದೇ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಬಗ್ಗೆ ನಾಲೆಜ್ ಇರೋದು ಇರದೇ ಇರುವ ಈ ಮನುಷ್ಯ, like this person was appointed as a chief advisory in this one. So ಇದೇನಾಗುತ್ತೆ, already it will make a sense here something. Okay, ಯಾಕೆ ಇದು ಡೌಟ್ಸ್ ಬರುತ್ತೆ ಅಂದ್ರೆ ಲಾಜಿಕಲಿ ಥಿಂಕ್ ಮಾಡೋಣ. Let see this one. ಮುಂದೆ ಹೋಗಿ ಏನಾಗತ್ತಪ್ಪ ಅಂದ್ರೆ see this one important data. ಎರಡ್ ಸಾವಿರದ ಹದಿನೇಳು ಚೇರ್ ಪರ್ಸನ್ ಆಗಿರ್ತಾರೆ ಯಾರಪ್ಪ ಅಂದ್ರೆ ಈಗಿನ SEBI chairperson, that is Madhabi Buch ಅವರು ಒಂದು ಪರ್ಸನಲ್ ಲೆಟರ್ ಬರೀತಾರೆ. ಏನಪ್ಪಾ ಅಂದ್ರೆ I F L ಏನ್ ಬರೀತಾರಪ್ಪ, yes, they want to dis okay redeem all the hundred percent units of the Global Dynamic Opportunities on the fund ಅಂತ ಹೇಳಿ. ಸೊ ಈ ಪಾಯಿಂಟ್ ಆಫ್ ವ್ಯೂ ನೋಡ್ಕೋಬೇಕಂದ್ರೆ there is a direct involvement of these person ಅಂತ ಒಂದು ಇಮೇಲ್ ಇಲ್ಲಿ ಡೇಟಾ ಕೊಡ್ತಾ ಇದೆ. So whether this is plus or nos ಅಥವಾ minus or right or wrong ಅನ್ನೋದ್ರ ಬಗ್ಗೆ ನಮಗೆ ಈಗ ಕ್ಲಿಯರ್ ಆಗಿ ಗೊತ್ತಿಲ್ಲ, because the email can be fabricated ಆಗಿರ್ಬೋದು. ಸೊ ಇನ್ನೊಂದು ಇಂಪಾರ್ಟೆಂಟ್ ಡೇಟಾ ಏನಪ್ಪಾ ಅಂದ್ರೆ SEBI has been attempting to find out the contributors who have been economic interest with this F P Is. Okay, anyway ಈ ಡೇಟಾ ಅಂತೂ ಬಂದಿದೆ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸಿ this one, ಎರಡ್ ಸಾವಿರದ ಇಪ್ಪತ್ತೆರಡು two weeks after the appointment as SEBI chairperson, she quietly transferred the shares to her husband. Okay, so ಯಾವುದೇ ರೀತಿ ಪ್ರಾಬ್ಲಮ್ ಆಗ್ಬಾರ್ದ ಅಂತ ಹೇಳಿ ಅವರ ಫಂಡ್ ಏನಿರುತ್ತಲ್ಲ ಸರ್, ರೂಟ್ ಔಟ್ ಆಗಿರೋ ಡೇಟಾಗಳನ್ನ ಸೊ ಅವನ ಹಸ್ಬೆಂಡ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. Okay, it's fine, very good one. Okay, because any political implication ಬರಬಾರ್ದಂತ ಮಾಡ್ತಾ ಇರ್ಬೋದು, very good. So in this point of view ನೋಡ್ಕೊಂಡ್ರೆ ಮಾಧವಿ ಬುಚ್ ಅವರು ಸೊ ಟೆನ್ಯೂರ್ ಒಳಗಡೆ, ಓಕೆ, ಅಟ್ ಸೆಬಿ ಇದ್ದಾಗ, ಲೈಕ್ ಆಸ್ ಅ ಚೇರ್ಪರ್ಸನ್ ಅಥವಾ ಮೆಂಬರ್ ಇದ್ದಾಗ, ಅವರ ಹಸ್ಬೆಂಡ್ ಏನಾಗ್ತಾರೆ ಅಂದ್ರೆ ಅಡ್ವೈಸರ್ ಆಗ್ತಾರೆ. ಏ ಅಂತ ಅಡ್ವೈಸರ್? ಸೀನಿಯರ್ ಅಡ್ವೈಸರ್ ಆಗ್ತಾರೆ ಬ್ಲಾಕ್ ಸ್ಟೋನ್ ಕಂಪ್ನಿಗೆ. ಅದು ಅಮೆರಿಕನ್ ಕಂಪ್ನಿ ಇದೆ. So American company try up ಮಾಡ್ತಾ ಇದೆ. ಏನಪ್ಪಾ ಅಂದ್ರೆ ಈ ಇಂಡಿಯನ್ ಕಂಪನೀಸ್ ಒಳಗೆ R E I T, that is real investment real estate investment trust ಗಳನ್ನ ಶುರು ಮಾಡೋದಕ್ಕೆ. So in this point of view ನೋಡ್ಕೋಬಹುದಪ್ಪ. Important ಏನ ಅಂದ್ರೆ, yes, the husband of the Madhabi Buch ಅವರ ಹಸ್ಬೆಂಡ್ ಏನಪ್ಪ, ಯಾವುದೇ ರೀತಿ ರಿಯಲ್ ಎಸ್ಟೇಟೋ ಅಥವಾ ಕ್ಯಾಪಿಟಲ್ ಮಾರ್ಕೆಟ್ ಬಗ್ಗೆ ಇರುವ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೂಡ ಎಲ್ಲಿಯೂ ಡೇಟಾ ಈವನ್ ಲಿಂಕ್ಡ್ ಇನ್ ಅಲ್ಲಿ ಕೂಡ ಇಲ್ಲ. ಸೊ ಇವೊಂದು ಅವರು ಈಗ ಅಪಾಯಿಂಟ್ಮೆಂಟ್ ಆಗ್ತಾರೆ ಅಂದ್ರೆ ಸ್ವಲ್ಪ ಹಾ ಹಾ okay, there is a good be kind of ಏನು ಸ್ವಲ್ಪ ಸಂಶಯ ಬರಬಹುದು. ಓಕೆ, ಸೊ ಇನ್ನೊಂದು ಡೇಟಾ ಬೇಕಾದ ಪ್ರಕಾರ ಏನಪ್ಪಾ ಅಂದ್ರೆ Madhabi Buch currently ninety nine percent stake ಇನ್ನು ಹೋಲ್ಡ್ ಮಾಡ್ತಾ ಇದ್ದಾರೆ. ಯಾವ್ದಪ್ಪ? ಅಗೋರಾ ಅಡ್ವೈಸರಿ ಕಂಪನಿ ಒಳಗಡೆ. So as of now this one ಎರಡ್ ಸಾವಿರದ ಇಪ್ಪತ್ನಾಲ್ಕು thirty first two thousand twenty four ಪ್ರಕಾರ she hold ninety nine percent of that one and she is earning more than four times the salary of as holding as a chairperson. So ಇದು ಕೂಡ ಗಮನಾರ್ಹ ವಿಷಯ. ಓಕೆ, ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ಈಗ ಸೆಬಿ ಚೇರ್ಮನ್ ಚೇರ್ಪರ್ಸನ್ ಆದ ಮೇಲೆ, ಓಕೆ, ಮಾಧಬಿ ಬುಚ್ ಅವರು ಅಂದ್ರೆ ಚೇರ್ಪರ್ಸನ್ ಏನ್ ಮಾಡಿದಾರಪ್ಪ ಅಂದ್ರೆ ಎಷ್ಟೊಂದು ಸರ್ ಸೆವೆನ್ ಕನ್ಸಲ್ಟೇಷನ್ ಪೇಪರ್ ಶುರು ಮಾಡಿದಾರೆ there R E I Ts ಮೇಲೆ. Okay, and three consult after master circular I T S ಮೇಲೆ ಮಾಡಿದ್ದಾರೆ. Okay, totally R E I Ts ಮೇಲೆ ಎಷ್ಟೊಂದು ಇವ್ರಿಗೆ ಪ್ರೀತಿ ಶುರುವಾಗಿದೆ, ಫೇವರಿಸಮ್ ಶುರುವಾಗಿದೆ ಅಂತ ಗೊತ್ತಾಗುತ್ತೆ. ಇನ್ the mean time ನೋಡ್ಕೊಂಡ್ರೆ, yes, Madhabi Buch become a chairperson of two thousand twenty two. SEBI has proposed implemented draft of R E I T legislation and ಇದು ಏನಾಗತ್ತೆ ಇಲ್ಲಿ ಬಿ ಓಕೆ ಕಾನ್ಸಿಡೆಂಟಲ್ ಇರ್ಬೋದು, ಇನ್ಸಿಡೆಂಟಲ್ ಇರ್ಬೋದು. ಬ್ಲಾಕ್ ಸ್ಟೋನ್ ಏನ್ ಮಾಡ್ತಾ ಇದಪ್ಪ ಅಂದ್ರೆ one of the largest sponsors of this, okay, that R E I Ts. Okay, ಅವು ಕೂಡ I P O ನ ತರ್ತಾ ಇದೆ ಇಂಡಿಯಾದಲ್ಲಿ. ಸೊ ಇದರಿಂದ ಲಾಭ ಯಾರಿಗಾಗ್ಬೋದು ಇಂಡೈರೆಕ್ಟ್ಲಿ ನೀವು ತಿಳ್ಕೊಬಹುದು here. So ಇನ್ನೊಂದು ಪಾಯಿಂಟ್ ಆಫ್ ಏನಪ್ಪಾ ಅಂದ್ರೆ ಈ ಒಂದು ಮನಿ ಕಂಟ್ರೋಲ್ ಒಂದು ಡೇಟಾ ಇದೆ, ಅದ್ರೊಳಗಡೆ ಏನ್ ಮಾಡ್ತಾರೆ ಒಂದ್ ಯಾವ್ದೋ ಒಂದು ಕಾನ್ಫರೆನ್ಸ್ ಒಳಗಡೆ, ಓಕೆ, ಈಗ ಮುಂದೆ ಬರುವ ಕ್ಷೇತ್ರದಲ್ಲಿ ಆರ್ ಇ ಐ ಟಿಸ್ ಗಳು ಬೂಮ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಲಾಜಿಕಲಿ ಕನೆಕ್ಟ್ ಮಾಡ್ಕೋಬಹುದು. ಓಕೆ, ಏನಪ್ಪಾ ಅಂದ್ರೆ husband is that is become an uh, a senior advisory person in the Blackstone company, that is American company, which is going to promote R E I T ಅಂತ ಒಂದು ಫೈನಾನ್ಷಿಯಲ್ ಪ್ರಾಡಕ್ಟ್ ಇದೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ಒಂದ್ಸಲ ಡಿಸ್ಕಷನ್ ಮಾಡೋಣ. ಓಕೆ, ಇದರಿಂದ ಅವರು ಸೀನಿಯರ್ ಅಡ್ವೈಸರ್ ಆಗಿದ್ದಾರೆ. ಸೊ ಅಂಡ್ ಅವರ ವೈಫ್ ಏನ್ ಮಾಡ್ತಾರಪ್ಪ ಅಂದ್ರೆ ಏನ್ ಈಗ ಮುಂದಿನ ದಿನಮಾನಗಳಲ್ಲಿ ಈ ಆರ್ ಇ ಐ ಟಿ ಬಗ್ಗೆ like this going to be a multifold ಅಥವಾ ಆಲ್ಮೋಸ್ಟ್ ಡಬಲ್ ಸೈಜ್ ಅಥವಾ ಇಕ್ವಿಟಿ ಸೈಜ್ ನ ಇದು ಬರಬಹುದು ಅನ್ನೋ ಒಂದು ಪಾಯಿಂಟ್ ಆಫ್ ಮಾಡಿ ಅದನ್ನ ಪ್ರೋತ್ಸಾಹ ಕೊಡೋದಕ್ಕೆ ಅವ್ರು ಏನ್ ಮಾಡ್ತಾರೆ, ಫೇವರಿಸಮ್ ತೋರಿಸ್ತಾ ಇದ್ದಾರೆ. So is it gonna be inducing ಅನ್ಬೋದಾ? Okay, ನಮ್ಮ ನಿಮ್ಮಂತವ್ರಿಗೆಲ್ಲರಿಗೂ ಒಂದು ಟೆಲಿಗ್ರಾಮ್ ಲಿಂಕ್ ನಲ್ಲಿ ಇದು ಕಾಲ್ ಬೈ ಮಾಡಿ ಪುಟ್ ಬೈ ಮಾಡಿ ಅಂತ ಹೇಳಿದ್ರೆ ಇಂಡ್ಯೂಸ್ ಅಂತ ಹೇಳ್ಬಿಟ್ಟು ನಮಗೆ ಆ ರೀತಿ ಈ ರೀತಿ ಶಿಕ್ಷೆ ಆಗ್ತಿರ್ತಾರೆ. So in this kind of view ನೋಡ್ಕೊಂಡ್ರೆ ಮನಿ ರೂಟ್ ಔಟ್ ಆಗಿದೆ ಬೇರೆ ಬೇರೆ ಕಡೆಯಿಂದ. Number one being an honourable position, she could have avoided this kind of a mess, number one. ಎರಡನೇದನಪ್ಪ ಅಂದ್ರೆ ಗಂಡ ಒಂದು ಪ್ರೆಸ್ಟಿಜಿಯಸ್ ಕಂಪನಿ ಒಳಗಡೆ ಸೀನಿಯರ್ ಅಡ್ವೈಸರ್ ಆಗಿದ್ದಾರೆ ಅಂಡ್ ಅದನ್ನ ಪ್ರಮೋಟ್ ಮಾಡೋದಕ್ಕೆ she she doing promotion, so it could be accidental ಕೂಡ ಇರಬಹುದು ಅನ್ನೋ ಪಾಯಿಂಟ್ ಇದೆ. ಅಂಡ್ ಇದರ ಬಗ್ಗೆ ಉತ್ತರ ಕೂಡ ಇನ್ನೂ ಬಂದಿಲ್ಲ. ಸೊ ಈ ಎಲ್ಲಾ ಪಾಯಿಂಟ್ಗಳಿವೆ, ಸಾಕ್ಷಿಗಳನ್ನ ಕೇಳಿದ್ದಾರೆ. In the point of view important ಏನಪ್ಪಾ ಅಂದ್ರೆ ಇಲ್ಲಿವರೆಗೂ ಸೆಬಿ ಯಾವುದೇ ರೀತಿ ಓಕೆ ಅದಾನಿ ವಿರುದ್ಧ ಯಾವುದೇ ಕ್ರಮ ತಗೊಂಡಿದ್ ಬಗ್ಗೆ ಏನು ಡೇಟಾನ ನೀಟಾಗಿ ಕೊಟ್ಕೊಂಡಿಲ್ಲ. That is number one and very important. So over more than forty international ಕಂಪನಿಗಳು ಓಕೆ ಲೈಕ್ ಪ್ರೆಸ್ಗಳು ಏನ್ ಮಾಡ್ತಾ ಇದೆ, ಡೇಟಾಗಳನ್ನ ಇದರ ವಿರುದ್ಧ ಕೊಟ್ಟರು ಕೂಡ ಇಲ್ಲಿ ಯಾವುದೇ ರೀತಿ ಇನ್ಪುಟ್ ಅನ್ನೋ ಔಟ್ಪುಟ್ ಸಿಕ್ಕಿಲ್ಲ. ನೋ ಕನ್ಕ್ಲೂಸಿವ್ ಎವಿಡೆನ್ಸಸ್ ಅಂತ ಹೇಳಿ ಇನ್ನೂ ಕೂಡ ಮುಂದಾಗ್ತಾ ಇದಾರೆ. That's number one two two three five points here. And important ಏನ್ sir, sky rocketed stocks. Okay, sky rocketed stocks ಅಂದ್ರೆ ಹಾರ್ಡ್ಲಿ ಸರ್ ನೀವು ಚಾರ್ಟ್ ತೋರಿಸ್ಬಿಡ್ತೀನಿ. ಈಗ ನೀವು ಚಾರ್ಟ್ ಬಂದಿದ್ರಿ ಸರ್, ಇದು ಎರಡ್ ಸಾವಿರದ ಇಪ್ಪತ್ತರ data and this is two thousand twenty three data. So sir only seventy eighty rupees two hundred rupees ನಲ್ಲಿ ಟ್ರೇಡ್ ಆಗ್ತಾ ಇರೋ ಸ್ಟಾಕು ಯಾವ ರೀತಿ ರೈಸ್ ಆಗಿದೆ ಅಂತ ಜಸ್ಟ್ ಲಾಜಿಕಲಿ ಅಂತ ಕನೆಕ್ಟ್ ಮಾಡಿ it's around two thousand two hundred ninety four percentage. ನೀವು ಸೇಲ್ಸ್ ಅಷ್ಟೇ ಜಂಪ್ ಆಗಿದೆಯಾ? ಸೊ ಲಾಜಿಕಲಿ ಥಿಂಕ್ ಮಾಡಿದ್ರೆ yes, this is gonna be over hyped ಅಂತ ಅನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಹಿಂಡೆನ್‌ಬರ್ಗ್ Report ಬಂದ್ಮೇಲೆ ಸಿಕ್ಕಾಪಟ್ಟೆ ಬಿದ್ಬಿಡ್ತು ಅಂಡ್ ಓವರ್ ವ್ಯಾಲ್ಯೂಯೇಷನ್ ಕೂಡ ಅನ್ನಬಹುದು. ಇದು ಅದಾನಿ ಎಂಟರ್ಪ್ರೈಸ್ ಒಂದ್ ಸ್ಟಾಕ್ ಆಗಿಲ್ಲ, ಅದಾನಿ ಗ್ರೂಪ್ ಓವರ್ ಆಲ್ ಇದ್ರನ್ನ ಈ ರೀತಿ ಅನುಭವ ಪಟ್ಟಿದೆ. ಸೊ ಈಗ ಫೈನಾನ್ಷಿಯಲ್ಸ್ ಬರೋಣ. ಸ್ಕ್ರೀನರ್ ಅಲ್ಲಿ ಬಂದ್ಬಿಟ್ಟು ಅದಾನಿ ಎಂಟರ್ಟೈನ್ಮೆಂಟ್ ಏನ್ ಮಾಡಿದೆ, ಅದರ ರೀತಿ ಇದು ವ್ಯಾಲ್ಯೂಯೇಷನ್ ಚೆನ್ನಾಗಿದೆಯಾ ಅಂತ ಒಂದು ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ you can have a better answer here. So ಎರಡ್ ಸಾವಿರ ಇಪ್ಪತ್ತರಿಂದ ಏನಾದ್ರು ಸೇಲ್ಸ್ ಅಲ್ಲಿ ಚೆಕ್ ಮಾಡಿದ್ರೆ, ಸೊ ಎರಡ್ ಸಾವಿರ ಇಪ್ಪತ್ತರಲ್ಲಿ ಎಷ್ಟಿತ್ತಪ್ಪ ಅವ್ರದ್ದು ಶೇರ್ ಸೇಲ್ಸ್? ನಲವತ್ಮೂರು ಸಾವಿರ ಕೋಟಿ. ಎರಡ್ ಸಾವಿರ ಇಪ್ಪತ್ತೊಂದಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ. ಓಕೆ, ಎರಡ್ ಸಾವಿರ ಇಪ್ಪತ್ತರ ಎರಡರಲ್ಲಿ ಅರವತ್ತೊಂಬತ್ತು ಸಾವಿರ ಕೋಟಿ. ಸೊ ಎರಡ್ ಸಾವಿರ ಇಪ್ಪತ್ತ್ ಮೂರರೊಳಗಡೆ sudden jump sir, it's a sudden jump ಆಗಿತ್ತು. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಎರಡ್ ಸಾವಿರ ಇಪ್ಪತ್ತ್ ಮೂರು ಜನವರಿಗೆ ಅದ್ರ ಬಿದ್ಬಿಟ್ಟಿತ್ತು. ಎನಿವೆ, ಅವನು ಏನ್ ನೋಡಿದ್ರೆ ಸೇಲ್ಸ್ ಅಲ್ಲಿ ಜಂಪಿಂಗ್ ಇದೆ, ಬಟ್ ಓವರ್ ಆಲ್ ನೋಡಿದ್ರೆ sir six percent over the year, nineteen percent over the year and thirty ಮೂರು ಕಳೆದ ಮೂರು ವರ್ಷ thirty five percent compound and sales growth ಇದೆ. ಬಟ್ ಇದೇ ರೀತಿ ಇರುವ ಸ್ಟಾಕ್ಸ್ ಗಳು ಕೂಡ ಆ ರೀತಿ ಅಪ್ರಿಶಿಯೇಟ್ ಆಗಿಲ್ಲ. This is could be a somewhat ಸ್ವಲ್ಪ ಸಂಶಯ ಬರಬೇಕು. ಓಕೆ, ಸೊ ಪ್ರಾಫಿಟಬಲ್ ಗ್ರೋತ್ ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್, ಫೋರ್ಟಿ ತ್ರೀ ಪರ್ಸೆಂಟ್ ಹತ್ರ ಹತ್ರ ಇವ್ರ ಗ್ರೋತ್ ಇದೆ, ಚೆನ್ನಾಗಿರೋ ಪ್ರಾಫಿಟಬಿಲಿಟಿ ತೋರಿಸಿದ್ದಾರೆ. ಬಟ್ ಲಾಜಿಕಲಿ ಥಿಂಕ್ ಮಾಡಿದ್ರೆ ಈ ಪ್ರಾಫಿಟಬಿಲಿಟಿಗೆ ನಿಮ್ಗೆ ಸ್ಟಾಕ್ ಮ್ಯಾನಿಪುಲೇಟ್ ಆಗಿರಬಹುದು ಅನ್ನೋ ಪಾಯಿಂಟ್ ಆಫ್ ವ್ಯೂ ಕೂಡ ಇದೆ. So in this point of view, yes, there is a chance of a manipulation here. So Adani Port ಅವ್ರದೇ ಒಂದು ಕಂಪನಿದು ಒಂದು ಭಾಗ ಇದೆ, ಇದ್ರ ಸೇಲ್ಸ್ ಕೂಡ ನೋಡೋಣ. ಸೊ that ನಿಮ್ಗೆ ಒಂದು ಐಡಿಯಾ ಬರಬಹುದು. See this one. So ನಾ ಲಾಜಿಕಲ್ ಪ್ರಾಫಿಟ್ ಅಂಡ್ ಲಾಸ್ ನೋಡೋಣ. ಸೇಲ್ಸ್ ಆಂಗಲ್ ನೋಡಿದ್ರೆ ಹನ್ನೊಂದು ಸಾವಿರ ಕೋಟಿ ಇದ್ದವ್ರು ವ್ಯವಹಾರ ಮಾಡ್ತಾರೆ, ಇಪ್ಪತ್ತೆಂಟು ಸಾವಿರ ಕೋಟಿ ಇದೆ. ಸೊ ಲಾಜಿಕಲ್ ಎರಡ್ ಸಾವಿರ ಇಪ್ಪತ್ತರಲ್ಲಿ ಇದು ಹನ್ನೊಂದು ಸಾವಿರ ಕೋಟಿ ವ್ಯವಹಾರ ಮಾಡ್ತಿದ್ದು, ಇಪ್ಪತ್ತೆಂಟು ಸಾವಿರ ಕೋಟಿ ಈಗ ವ್ಯವಹಾರ ಮಾಡ್ತಿದೆ. ಸೊ ಡಬಲ್ ಆಗಿರಬಹುದು ಅಥವಾ ಒಂದ್ ಮೂರ್ ಪಟ್ಟು ಆಗಿರ್ಬೋದಪ್ಪ, ನಾಲ್ಕು ಪಟ್ಟು ಆದ್ರೂ ಓಕೆ ಅಂತ ನಾವು ಲಾಜಿಕಲಿ ಥಿಂಕ್ ಮಾಡಿದ್ರೆ. ಸೊ ಈಗ ನೋಡೋಣ ಎರಡ್ ಸಾವಿರ ಇಪ್ಪತ್ತಕ್ಕೆ ಮತ್ತೆ ಈಗ ಸದ್ಯದ ಮಟ್ಟಿಗೆ. ಸೊ ಇಲ್ಲಿ ಇವ್ಯಾಲ್ಯೂಯೇಷನ್ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅಥವಾ ಓನ್ಲಿ ಫೋರ್ ಟೈಮ್ಸ್ ಆಗಿದ್ರೆ ಓಕೆ ಸರ್ ಎಕ್ಸ್ಕ್ಯೂಸಬಲ್ ಇದೆ, because ಅಷ್ಟೇ ಸೇಲ್ಸ್ ಜಂಪ್ ಆಗಿದೆ, because on the growth is going to match ಅಂತ ತಿಳ್ಕೋಣ. ಸೊ ಎರಡ್ ಸಾವಿರ ಇಪ್ಪತ್ನಲ್ಲಿ ಎರಡ್ ನೂರ ತೊಂಬತ್ತೆಂಟು ಇದ್ದವರು, so directly they are went up to eight eighty seven and now it's fifteen hundred odd. So logically think ಮಾಡ್ಕೊಳ್ಳಿ, this is what, how much? Okay, it's a four hundred percent, four hundred percent. So rampant upside ಆಗಿದೆ. ಸೊ ಮುನ್ನೂರಿಂದ ಹನ್ನೆರಡು ನೂರ ಆಗಿದೆ ಅಥವಾ ಮೂರ್ ನಾಲ್ಕು ಪಟ್ಟು ಆಗಿದೆ. Okay, it's a fifteen, so almost four hundred percent jump ಆಗಿದೆ. ಸೊ ಇವ್ಯಾಲ್ಯೂಯೇಷನ್ ನೋಡಿದ್ರೆ yes, it's going to be very high here. So Adani Green ಒಂದು ಲಾಸ್ಟ್ ಸ್ಟಾಕ್ ನೋಡ್ಬಿಡೋಣ, how it was valued here. So Adani Green Energy ಬಗ್ಗೆ ಬಂದ್ಬಿಟ್ರೆ ಸಿ this ನಾನೇನ್ ಮಾಡ್ತೀನಿ, ಪ್ರಾಫಿಟ್ ಅಂಡ್ ಲಾಸ್ ಒಳಗೆ ಹೋಗಿ ಸೇಲ್ಸ್ ತಗೋತೀನಿ. ಸೊ ಎರಡ್ ಸಾವಿರ ಇಪ್ಪತ್ತರಲ್ಲಿ ಎರಡೂವರೆ ಸಾವಿರ ಕೋಟಿ ಅವರದ್ದು ವ್ಯವಹಾರ ಇತ್ತು. ಈಗ ಹತ್ತತ್ರ ಎರಡ್ ಸಾವಿರ ಇಪ್ಪತ್ತ್ ಮೂರವರೆಗೆ ಓಕೆ ನಾಲ್ಕು ಪಟ್ಟು ಜಂಪ್ ಆಗಿದ್ದಾರೆ. Very very good. So ನಾಲ್ಕು ಪಟ್ಟು ಜಂಪ್ ಆಗಿದ್ರೆ, ಬಟ್ ವ್ಯಾಲ್ಯೂಯೇಷನ್ ಕೂಡ ಹತ್ರ ಹತ್ರ ಎಷ್ಟಾಗಿರ್ಬೋದು, ಎಲ್ಲಿಂದ ಎಷ್ಟು ಜಂಪ್ ಆಗಿದೆ ನೋಡಿದ್ರೆ ಸ್ವಲ್ಪ ಡೌಟ್ ಅದು ಬರ್ಬೇಕಲ್ಲ. ಸೊ ಇನ್ ಕೇಸ್ ಮಾರ್ಕೆಟ್ ಈ ರೀತಿ ಓಡ್ತಾ ಇದೆ, ರೀಸನ್ ಇರ್ಬೇಕಲ್ಲ, ಏನಾದ್ರೂ ಕಂಪ್ನಿ ಸಖತ್ ಸೂಪರ್ ಪ್ರಾಫಿಟ್ ಏನೋ ಮಾಡ್ತಾ ಇರ್ಬೇಕು. ಸಿ ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತರೊಳಗೆ ಲಿಸ್ಟ್ ಆಗಿರೋ ಸ್ಟಾಕು ನೂರ ಇಪ್ಪತ್ತೊಂದಿತ್ತು sir. How much? Hundred and twenty, and it was went up to skyrocket about two thousand percentage jump. Is it going to be valuable? Not at all. So ಇದು ಹೈ ವ್ಯಾಲ್ಯೂಯೇಷನ್ ಅಲ್ಲಿ ಇತ್ತು. So that could be one more point here. ನಾವು ಇಲ್ಲಿ ಸ್ವಲ್ಪ ಡೌಟ್ ತಿನ್ಬೇಕಂದ್ರೆ, ಸೊ ಇಲ್ಲಿ ಪಾಯಿಂಟ್ ಆಫ್ ವ್ಯೂ ಕನ್ಕ್ಲೂಷನ್ ಬರೋಣ. ಓಕೆ, ಹಿಂಡೆನ್‌ಬರ್ಗ್ ಯಾರು? ಈ ಹಿಂಡೆನ್‌ಬರ್ಗ್ Report ಕೊಡ್ಬೇಕಾದ್ರೆ ಏನ್ ಮಾಡತ್ತೆ? ಸಿ this one, ಇವ್ರು ಹಿಂಡೆನ್‌ಬರ್ಗ್ ಕಂಪನಿ ಏನ್ ಮಾಡತ್ತಪ್ಪ ಅಂದ್ರೆ, ಎಸ್, ಕಂಪನಿ ಫೈನಾನ್ಷಿಯಲ್ಸ್ ಬಗ್ಗೆ ಏನಾದ್ರು ಲ್ಯಾಕ್ಯುನಸ್ ಇದ್ರೆ, ಫ್ರಾಡ್ ಇದ್ರೆ, ಅನ್ಡಿಸ್ಕ್ಲೋಸ್ಡ್ ರೆಗ್ಯುಲೇಟರಿ ಪ್ರಾಡಕ್ಟ್ಸ್ ಏನಾದ್ರೆ, ಫೈನಾನ್ಷಿಯಲ್ ಇಶ್ಯೂಸ್ ಇದ್ರೆ ಅದನ್ನ ಟೋಟಲ್ ಆಗಿ ಸ್ಟಡಿ ಮಾಡುತ್ತೆ. ಸೊ ಇದರ ಈ ರೆಕಾರ್ಡ್ ಅಥವಾ ಈ ರಿಪೋರ್ಟ್ ನ ಬರ್ಬೇಕಂದ್ರೆ so totally two years completely ಇವ್ರು ವರ್ಕೌಟ್ ಮಾಡಿದ್ದಾರೆ. ಸೊ ಎರಡ್ ಸಾವಿರ ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರವರೆಗೂ ಕಂಪ್ಲೀಟ್ಲಿ ವರ್ಕೌಟ್ ಮಾಡಿ ಆಮೇಲೆ ಈ ಡೇಟಾ ಕೊಟ್ಟಿದ್ದಾರೆ. ಸೊ ಎನಿವೇ, ಯಾವುದೇ ಒಂದು ರಿಸರ್ಚ್ ಕಂಪನಿ ಈ ರೀತಿ ಡೇಟಾ ಕೊಡ್ತದಪ್ಪ ಅಂದ್ರೆ completely they are to be unbiased ಅಲ್ಲಿ ಇರಬೇಕು. ಅಂಡ್ ಇನ್ ಮೋರ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಈ Hindenburg also a short seller here. Short seller ಅಂದ್ರೆ ಇವ್ರೇನ್ ಮಾಡ್ತಾರೆ, ಮಾರ್ಕೆಟ್ ನಲ್ಲಿ ಒಂದ್ ಸ್ಟಾಕ್ ನ ಮಾರ್ಬಿಟ್ಟು ದುಡ್ಡು ಮಾಡೋರು, ಅಂದ್ರೆ ಸೆಲ್ಲಿಂಗ್ ಮಾಡೋದು ಇವ್ರ ಕೆಲಸ.
ಸೊ ಸೆಲ್ಲಿಂಗ್ ಮಾಡಿದ್ರೆ ಇವ್ರಿಗೆ ರಿಸ್ಕ್ ಜಾಸ್ತಿ ಇರುತ್ತೆ. ವೈ? ಮಾರ್ಕೆಟ್ ಕಂಟಿನ್ಯೂಸ್ಲಿ ಬೀಳ್ತಾ ಇದ್ರೆ ಮಾತ್ರ ಪ್ರಾಫಿಟ್ ಆಗುತ್ತೆ. ಇನ್ ಕೇಸ್ ಮಾರ್ಕೆಟ್ ಉಲ್ಟಾ ಹೋದ ಅಂದ್ರೆ ದೇರ್ ಗೊಂಡ್ ಹೈಯೆಸ್ಟ್ ರಿಸ್ಕಿ ಇರುತ್ತೆ. ಅಂತ ಹೈಯರ್ ರಿಸ್ಕ್ ರಿಸ್ಕಿ ಒಳಗಡೆ ಶಾರ್ಟ್ ಸೆಲ್ಲರ್ಸ್ ಈ ರೀತಿ ರಿಪೋರ್ಟ್ ಬಿಟ್ಟು ಕಂಪಲ್ಸರಿ ಮಾಡಬೇಕಂದ್ರೆ there could be high gut feel ಇರಬೇಕು. ಸೊ ಇದ್ರೊಳಗಡೆ ಇವ್ರು ತಪ್ಪು ಮಾಡೋದ್ರ ಬಗ್ಗೆ ಇಲ್ಲ ಅನ್ನೋದಿಲ್ಲ. ಸೊ ಇದು ಈ ಡೇಟಾ ಪ್ರಕಾರ ನೋಡ್ಕೊಂಡ್ರೆ ಅವರ ಡೇಟಾ ಎಲ್ಲೆಲ್ಲಿ ಕೊಟ್ಟಿದಾರ ಆ ಡೇಟಾಗಳು ನಿಜವಾಗ್ಲೂ ವರ್ಕ್ ಆಗಿದೆ ಅಂಡ್ they have almost ಕಂಪನಿಗಳು ಮತ್ತೆ ಎದ್ದೆದ್ದಿಲ್ಲ. ಸೊ ಈ ರೀತಿ ಇವರು ಹಾರ್ಡ್ ವರ್ಕೌಟ್ಸ್ ಮಾಡ್ತಾ ಇರ್ತಾರೆ. ಸೊ ಇದ್ರೊಳಗೆ ಕೂಡ ನಾವು ಡರ್ಟ್ ತಿನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ, because they have given a more accurate records on most of the data here ನೋಡ್ಕೋಬಹುದು. ಇದ್ರದ್ ಬಗ್ಗೆ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ. ಸೊ ಕನ್ಕ್ಲೂಷನ್ ಬರ್ಬೇಕಂದ್ರೆ ನಂಬರ್ ಒನ್ ಪಾಯಿಂಟ್ ಏನಪ್ಪಾ ಅಂದ್ರೆ ಸೆಬಿ ಚೇರ್ಪರ್ಸನ್ ಆಗಿ ಇವರು ಬೇರೆ ಬೇರೆ ಕಂಪನಿಯಲ್ಲಿ ಡೈರೆಕ್ಟರ್ ಆಗಿ ಓಕೆ ಸ್ಟೇಕ್ ಇಟ್ಕೊಂಡು ಅದಕ್ಕೆ ಇವ್ರಿಗೆ ಬರೋ ಸ್ಯಾಲರಿ ಅಂತೂ ನಾಲ್ಕು ನಾಲ್ಕು ಬಟ್ ಅಲ್ಲಿಂದ ತಗೊಳ್ತಾ ಇದಾರೆ. And one more thing is that how it is possible that without any experience person of having any real estate on any stocks ಅಲ್ಲಿ ಅಥವಾ ಇಕ್ವಿಟಿ ಮಾರ್ಕೆಟ್ ಇಷ್ಟೇ ಇದು ಏನು ನಾಲೆಜ್ ಇಲ್ದವ್ರನ್ನ ಡೈರೆಕ್ಟ್ ಆಗಿ ನೀವು ಏನ್ ಮಾಡ್ತೀರಪ್ಪ ಅಂದ್ರೆ ಸೀನಿಯರ್ ಅಡ್ವೈಸರ್ ಅಂತ ಬ್ಲಾಕ್ ಸ್ಟೋನ್ ಅಂತ ಕಂಪನಿಗಳಿಗೆ ಸ್ಥಾಪನೆ ಮಾಡಿ ಲೈಕ್ ನೀವು ಅಪಾಯಿಂಟ್ಮೆಂಟ್ ಮಾಡ್ಬಿಟ್ಟು ಈಗ ಏನ್ ಮಾಡ್ತೀರ ಅಂದ್ರೆ ಈಗ ಇಂಡೈರೆಕ್ಟ್ಲಿ ನೀವು ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಗಳನ್ನ ಪ್ರಮೋಟ್ ಮಾಡೋದಕ್ಕೆ ಈ ರೀತಿ ಪ್ಲಾಟ್ಫಾರ್ಮ್ ಲೈಕ್ ಮನಿ ಕಂಟ್ರೋಲ್ ಅಂತ ಪ್ಲಾಟ್ಫಾರ್ಮ್ ಅಲ್ಲಿ ಹೋಗ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಮಾಡುವಂತ ಲೆಕ್ಕ ಶುರು ಮಾಡಿದ್ರೆ this is going to be a more favoured and indirectly intricate structure of making pump and dump ಅಂತ ಸ್ಟ್ರಕ್ಚರ್ ಕಾಣ್ತದೆ. ಸೊ ಲಾಜಿಕಲಿ ನೋಡ್ಕೊಂಡ್ರೆ ಸ್ವಲ್ಪ ಡೇಟಾಗಳು almost they are touching to the yes something is happening wrong in this one. So ಅದಕ್ಕೋಸ್ಕರ ನಾವೇನ್ ತಿಳ್ಕೊಬಹುದು, ಓಕೆ ಒಂದ್ ಫರ್ಮ್ ಒಳಗಡೆ ಈ ರೀತಿ ಆದ್ರೆ ಓವರ್ ಆಲ್ ಮಾರ್ಕೆಟ್ ನಲ್ಲಿ ಕೂಡ ಇದು ಭೂಕಂಪ ತರಬಹುದು ಅನ್ನುವ ಪಾಯಿಂಟ್ ಇದೆ. ಎಸ್, because ಅಲ್ಲಿ ರಿಪಲ್ ಇಫೆಕ್ಟ್ ಇರುತ್ತೆ, because ಒಂದ್ ಸ್ಟಾಕ್ ಇನ್ನೊಂದು ಸ್ಟಾಕ್ ಮೇಲೆ ಇಫೆಕ್ಟ್ ಬೀಳೋದ್ರಿಂದ there highest possibility this Adani tremor can make the equity market somewhat negative here. So logically think ಮಾಡಿದ್ರೆ ಸ್ವಲ್ಪ ಈಗ ಜಾಗರೂಕತೆಯಿಂದ ಇರೋಣ. ಮಾರ್ಕೆಟ್ ಕೂಡ ಆಲ್ರೆಡಿ ಓವರ್ ಇನ್ಫ್ಲೇಟೆಡ್ ಇದೆ ಅಂಡ್ ಮೋಸ್ಟ್ ಆಫ್ ಸ್ಟಾಕ್ಸ್ ಅಲ್ಲಿ ಕೂಡ ಬಹಳಷ್ಟು ಕಾಸ್ಟ್ಲಿ ಆಗಿ ಕುತ್ಕೊಂಡಿದೆ. ಸೊ ಅವು ಕೂಲ್ ಆಫ್ ಆದ್ಮೇಲೆ ನಾವೇನ್ ಮಾಡೋಣ, ರೈಟ್ ಎಂಟ್ರಿ ತಗೊಳ್ಳಿಕ್ಕೆ ಟ್ರೈ ಮಾಡೋಣ. ಸೊ ಈ ವಿಡಿಯೋದಿಂದ ಹೇಳೋದೇನಪ್ಪಾ ಅಂದ್ರೆ ಎಸ್, ಇಲ್ಲಿ money laundering point of view ಬಂದಿದೆ ಅಂಡ್ ಮನಿ ರೂಟ್ ಔಟ್ ಗಳನ್ನ ಬೇರೆ ಬೇರೆ ಮುಖಾಂತರಗಳನ್ನ ಮಾಡಿ ಓಕೆ ಮದ್ ಅದಾನಿ ಅಂತ ಸ್ಟಾಕ್ಸ್ ಅಲ್ಲಿ ಹಾಕಿ ಪಂಪ್ ಮಾಡಿ ಇದರಿಂದ ಇವ್ರು ಲಾಭ ತಗೊಂಡಿದ್ದಾರೆ ಅಂತ ಅನ್ನೋ ಡೇಟಾ ಅನ್ನೋ ಬಂದಿದೆ. ಎನಿವೇ ನಾವೇನ್ ಮಾಡೋಣಪ್ಪ ಅಂದ್ರೆ ಜಾಗರೂಕತೆಯಿಂದ ಯಾರ್ದೇ ಓಕೆ ಈ ರೀತಿ ಓವರ್ ಇನ್ಫ್ಲೇಟೆಡ್ ಸ್ಟಾಕ್ಸ್ ಗಳಲ್ಲಿ ನೋಡದೆ ಚೆನ್ನಾಗಿರೋ ಫಂಡಮೆಂಟಲ್ಸ್ ಇರುವ ಸ್ಟಾಕ್ಸ್ ಗಳನ್ನ ಕಲ್ತ್ಕೊಂಡ್ಬಿಟ್ಟು ನಾವು ಟ್ರೇಡ್ ಮಾಡ್ಲಿಕ್ಕೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ನೋಡ್ತೀವಿ. ಓಕೆ, ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಚೆನ್ನಾಗಿರೋ ಫಂಡಮೆಂಟಲ್ ಸ್ಟಾಕ್ಸ್ ಯಾವ ರೀತಿ ಹುಡ್ಕೊಳ್ಳೋದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ ಸರ್. ಅದ್ರ ಬಗ್ಗೆ ಆಲ್ರೆಡಿ ನಾವು ಏನ್ ಮಾಡಿದ್ವಿ ಅಂದ್ರೆ ಪ್ಲೇ ಸಪರೇಟ್ ಮಾಡಿದ್ವಿ, ಅದ್ರ ಲಿಂಕ್ ಕೊಟ್ಟು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಸ್ಟಡಿ ಮಾಡಿ ಚೆನ್ನಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಚೆನ್ನಾಗಿ ದುಡ್ಡು ಮಾಡ್ಕೊಳ್ತೀನಿ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.